ಆಗ್ಯಾರ ಮೈಲಾರಿ ಬರ್ಬೇಕಾಗಿತ್ತು, ಬಟ್ ಬರ್ಲಿಲ್ಲ. ಬಾಳ್ ಮಿಸ್ ಮಾಡ್ಕೊಳತೀನಿ.
ಆತ್ಮೀಯ ಹಲೋ.
ಹಲೋ ಹಲೋ. ಅಲ್ಲ, ಅಲ್ಲಿಂದ ಇಲ್ಲಿ ಬರುವಾಗ ಯುದ್ಧ ಮಾಡ್ಕೊಂಡ್ ಬಂದೀವಿ ನಾವು ಅಲ್ಲಿ. ಹಾ.
ಯಾಕ್ರೋ ಲಕ್ಷ್ಮೀ ಬಿಜಾಪುರ್ನ ಯಾರು ಎಳ್ದಾಡತ್ತೀರಿ ಕೈ ಹಿಡದ? ಬೆಂಕಿ ಅದಾಳಿಲ್ಲ, ಬೇಡ ಬೇಡ, ಬೆಂಕಿ ಅದಾಳಿಲ್ಲ ಹುಡುಗಿ.
ಹಾ, ಬೆಂಕಿ ದಿನ.
ಕಾಕ ಯೋಚನೆ ಮಾಡ್ತಾನ, ಬರುದು ಬಂದಾಳ, ಇನ್ನೊಂದ್ 50 ವರ್ಷ ಮೊದಲ ಬರ್ಬೇಕಿತ್ತಲ್ಲ ಅಂತ ಯೋಚನೆ ಮಾಡತ್ತಾನ ನಾವು.
ಅಲ್ಲ, ನನ್ನಂತ ಹುಡುಗಿ ಪಡಕ ಇವರು ಪುಣ್ಯ ಮಾಡಿರ್ಬೇಕು ಗೊತ್ತಾ?
ಏನ್ ಮಾಡಿರ್ಬೇಕು?
ಪುಣ್ಯ ಮಾಡಿರ್ಬೇಕು.
ಯಾಕವಿ?
ಯಾಕಂದ್ರೆ ಅಟ್ಟ ಸ್ಮಾರ್ಟ್, ಕ್ಯೂಟ್ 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 ಅದೀವಲ್ಲ.
ಅಲ್ಲ, ಉಳಿದ ಹುಡುಗಿಯರ್ ಕಡೆ ಅವು ಏನು ಇರಂಗಿಲ್ಲ.
ಅದೇ ಹುಡುಗಿಯರ್ ಹಿಡ್ಕೊಂಡೆ ಹೇಳಿದ್ ನಾನು. ಹುಡುಗಿಯರ್, ಯಾಕಂದ್ರೆ ಹುಡುಗರು ಆತರ ಇರಂಗಿಲ್ಲ.
ಅದ ಹೇಳತ್ತೀನಿ. ಅವಿ, ನಿನ್ ಕಡೆ ಬಿಟ್ರೆ ಬೇರೆ ಹುಡುಗಿ ಕಡೆ ಅದು ಇರಂಗಿಲ್ಲ.
ಹಾ. ಏ ಇಲ್ಲ, ನಮ್ ಹುಡುಗಿಯರ್ ಅಟ್ಟ ಸ್ಮಾರ್ಟ್ ಇರ್ತಾರ ಗೊತ್ತಾ? ನಮ್ ಹುಡುಗಿಯರ್ ಸ್ಮಾರ್ಟ್.
ಅದೇ ಹೇಳತ್ತೀನಿ.
ಹಾ.
ಅದು ಬೇರೆ ಹುಡುಗರ ಕಡೆ ಇರಂಗಿಲ್ಲ ಏನು.
ಏ, ನಿಮ್ಗೆ ಹೆಂಗ್ ತಿಳಿತು? ಹಾ.
ಅದೇ ಹೇಳತ್ತೀನಿ, ಸ್ಮಾರ್ಟ್ ಮತ್ತೆ ಬ್ಯೂಟಿ ಬೇರೆ ಹುಡುಗಿ ಕಡೆ ಇರಂಗಿಲ್ಲ ಏನೋ ಅಂತ ಕೇಳತ್ತೀನಿ.
ಅದೇ ನಮ್ ಹುಡುಗಿಯರ್ ಹಿಡ್ಕೊಂಡೆ ಹೇಳತ್ತೀನಿ, ನಮ್ ಹುಡುಗಿಯರೆಲ್ಲ ಅటు ಚಂದ ಇರ್ತಾರ ಅಂತ ಹೇಳ್ದೆ ನಾನು.
ಅದೇ ನೀ ಏನಂದಿ, ಎಲ್ಲಾರು ನೋಡ್ತೇನಿಲ್ಲ, ನನ್ನ ಪಡ್ಯಾಕ ಪುಣ್ಯ ಮಾಡಿರ್ಬೇಕಂದು. ಅದು ನಿನ್ನ ಕಡೆ ಬಿದ್ರೆ ಬೇರೆದವ್ರ ಕಡೆ ಇರಂಗಿಲ್ಲೇನು?
ಅಲ್ಲ, ನಮ್ಮಂತವ್ರ ಹುಡುಗಿಯರ್ ಅಂತ ಹೇಳಿದ್ ನಾ, ಹುಡುಗಿ ಅಂತ ಹೇಳಿಲ್ಲ. ನಮ್ಮಂತವ್ರ ಹುಡುಗಿಯರ್ ಅಂತ ಹೇಳಿದ್ ನಾನು, ಗೊತ್ತಾ? ನನ್ಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಅವಿ.
Thank you, thank you so much.
ಅವಿ. ಇನ್ನೊಮ್ಮೆ ಚಪ್ಪಾಳೆ ಬಾರ್ಸ್. ಹುಡುಗರು ಯಾರು ಬಿಡ್ಬೇಡ್ರಿ, ಹುಡುಗಿಯರ ಕಡೆ ಆಟ ಬಾರ್ಸ್ಲಕ್ಕೆ.
ಏ, ನಮ್ಮ ಅಣ್ಣ ತಮ್ಮರು ಹೊಡೆದ್ರೆ ನಡೀತೈತಿ.
ಏ ಬೇಡ, ಗಂಡ ಜಾತಿಗೆ ಅವಮಾನ.
ನಮ್ಮ ಅಣ್ಣ ತಮ್ಮರು ಹೊಡೆದ್ರೆ ನಡೀತೈತಿ.
ಹಾ, ಹೊಡ್ಸವಿ.
ಏ, ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ನೀವು ಕರೆ ಮಾಡುತ್ತೀರ ಚಂದಾದಾರರು ಸ್ವಿಚ್ ಆಫ್ ಆಗಿದ್ದಾರೆ.
ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ನಿಮಗೆ ಕಿವಿ ಕೇಳಲ್ಲ.
ಏ, ನಮ್ ಹುಡುಗರ ಅವಾಜ್ ಕೇಳ್ತ? ಏ, ನಮ್ ಹುಡುಗರ ಅವಾಜ್ ಕೇಳ್ತೇನ?
ಹಾ.
ಜಡ್ಸು!
ಅಯ್ಯೋ ಸಾಕು, ಯಾಕಂದ್ರ ನಾವು ಮಾಡ್ ಹಾಕ್ತೀವಲ್ಲ ಗಟ್ಮುಟ್ಟಾಗಿ.
ಹಾ, ಅವೇ ಅವೇ, ಒಂದ್ ನಿಮಿಷ ತಡಿ. ಅವೇ ಓಯ್ ಓಯ್, ಒಂದ್ ನಿಮಿಷ ತಡಿ. ಈಗ ರಾಕ್ ಸ್ಟಾರ್ ಜ್ಯೋತಿ ಅವರು ವೇದಿಕೆ ಮೇಲೆ ಆಗಮಿಸ್ತಾ ಇದ್ದಾರೆ. ಬರ್ಲಿ, ಜೋರಾದ ಚಪ್ಪಾಳೆ. ರಾಕ್ ಸ್ಟಾರ್ ಜ್ಯೋತಿ ಅವರು ಎಲ್ಲಿದ್ದರು ವೇದಿಕೆ ಮೇಲೆ ಆಗಮಿಸ್ಬೇಕು ದಯಮಾಡಿ.
ಅಯ್ಯೋ, ನಮ್ ಹೆಣ್ಮಕ್ಳಿಗೆ ಒಂದ್ಸಲ ಜಾಗ ಬಿಡ್ರಿ ಬರಾಕ.
ಹಾ, ಅವ್ರ ಹಾ, ಅವಿ ಏನೋ ಮಾತಾಡ್ತಿದ್ದಿಲ್ಲ, ಮಾತಾಡೀಗ.
ಯಾಕಂದ್ರ ನಾವು ಮಾಡ್ ಹಾಕ್ತಿವಲ್ಲ, ತಿಂದು ಹಣ್ಮಂತರ ಕೂತಿರ್ತೀರಿ ನಿಮಗೆ ಆತಲ್ಲ.
ಏ ನಾವು ತಂದ್ ಹಾಕ್ಲಾರ್ದ ನೀ ಎಲ್ಲಿ ಮಾಡಿ ಹಾಕ್ತಿ?
ನೀವು ಕುಡಿದು ಯಾವ ಗಟ್ರ ದಂಡಿ ಒಳಗೆ ಎಲ್ಲೆಲ್ಲಿ ಬಿದ್ದಿರ್ತೀರಿ ಯಾರಿಗ್ ಗೊತ್ತು? ನಾವ್ ಯಾಕಂದ್ರೆ ದುಡ್ಡು ಸಾಕ್ತೀವಿ ನಿಮಗ.
ಅವಿ.
ಹಾ, ಕೇಳ್ದ ರೊಕ್ಕ ಕೊಡ್ತೀವಿ ನಿಮಗ.
ಅವಿ, ನೀ ಬರೆದ ರೊಟ್ಟಿ ನಡೆಸ್ಬೋದು, ರೊಟ್ಟಿ ಮಾಡಬಹುದು ಕರಿ.
ಹಾ ಹಾ.
ನಾವು ಕುಡ್ದು ಸರ್ಕಾರನ ನಡೆಸ್ತೀವಿ. ಬರಬರ ಐತಿಲ್ರಿ ಜಡ್ಸು.
ಅಯ್ಯೋ ಅಯ್ಯೋ, ಸರ್ಕಾರ ನಡೆಸ್ತಿರೋ ಏನು ಉದ್ಧಾರ ಮಾಡ್ತಿರೋ, ಮೊದಲ ಮನೆ ಸಂಸಾರ ನಡ್ಸಾಕ್ ಹೋಗ್ರಿ ನೀವು.
ಏ. ಅವಿ, ಒಂದ್ ಮಾತು ಹೇಳ.
ಹಾ. ಏನದು?
ನಾ ಒಂದ್ ಹಾಡ ಆಡ್ಲಿ ನಿನ್ನ ಮ್ಯಾಲಿಗೆ?
ಹಾ, ಹಾಡ್ಲಾ? ಹಾ.
ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿ ಹಾಕಿ ನಿನ್ನ ಸುಡತಿದ್ಯ.
ಲಕ್ಷ್ಮೀ ಸರ್ದಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕುಂತ ಕುಡಿತಿದ್ನ. ಮನಿ ಮಂದಿಗೆ ನಿಕ್ಕಿನ ಒಂದ್ ಕೈ ನೋಡಿ ಬಿಡುಣ್ರಿ ಈಕಿನ. ನೀವು ನಮ್ಮ ಸಲುವಾಗಿ ಇಂಥದೊಂದು ಹಾಡ ಬರ್ದಿ ನನ್ನ ಹಾಡ್ರಿ ನೋಡೋಣ.
ಅಯ್ಯೋ, ಅಡಿವಲ್ಲ.
ಯಾವ್ದು ಹಾಡಿ ಹಾಡು ನೋಡೋಣ ಅವೇ.
ಹಾ, ಯಾರ್ಯಾರ ಬರತೀರೋ?
ಅವೇ, ನಿಮ್ಮ ಮನೆಗೆ ಯಾರ್ಯಾರು ಬರ್ತಾರೋ ಯಾರ್ಯಾರು ಬಿಡ್ತಾರೋ ನಮ್ಗೆ ಯಾಕೆ ಬೇಕಾದ? ಅದು ನಿನ್ನ ಪರ್ಸನಲ್ ವಿಷಯ.
ಅಯ್ಯೋ.
ಯಾರ್ಯಾರು ಬರ್ತೀರಿ ಅಂದ್ರೆ ನಮ್ಮ ಹುಡುಗರು ಬಾಳೆನ ಹಚ್ಚಿ ಬಿಡ್ತಾವ ಮತ್ತ.
Hello, excuse me, excuse me.
ಹಾ.
ಠೇರ್ ಠೇರ್ ಗೊತ್ತಾ, ಒಂಚೂರು ನಿಂದ್ರಿ.
ಹೇಳ.
ಯಾರ್ಯಾರ ಬರತೀರೋ?
ನಾವಲ್ಲ, ನಾವ್ ಏ ಏ ಏ ನಾವಲ್ಲ, ನಾ ಬರಂಗಿಲ್ಲ. ನೀವು ಹೋಗ್ತೀರೇನ?
ಅದು ಕವನ ಐತಿ, ಕವನ ಕವನ.
ಅವರು ಅಲ್ಲ. ಕವನ, ಹಾ, ಹಾಡ.
ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ? ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಏ, ಒಂದ್ ನಿಮಿಷ ತಡಿ. ಇದಕ್ಕಿಂತ ಮುಂಚೆ ನಮ್ಮ ಅಣ್ಣಾರ್ ಒಂದು ಹಾಡ ಹಾಡಿ ಬಿಟ್ಟಾರ.
ಏನದು?
ಭಜನಾ ಪದ, ಯಾರನ್ನ ನಂಬಬೇಕು. ಹಾ ಹಾ ಹಾ, ದಯಮಾಡಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಬಂದು, ಯಾಕಂದ್ರ ಯಾರು
ಯಾರು ಬರ್ಲಿಕ್ಕೆ ಇಲ್ಲ, ರೊಕ್ಕ ಕೊಟ್ಟು ಏನ್ ಮಾಡೋದು?
ಅಟಾಪ್ ಸೋಬ ಆಗ್ಯಾರ. ಒಂದ್ ನಿಮಿಷ ಈ ಕಾರ್ಯಕ್ರಮ ಬಂದ್ ಮಾಡ್ಲಾಗತ್ತೆ, ದಯಮಾಡಿ. ಹಾ.
ಯಾರು ಬಂದಿಲ್ಲ ನಿಮ್ಗೆ.
ದಯಮಾಡಿ ನಿಮಗೋಸ್ಕರ ಈ ಕಾರ್ಯಕ್ರಮ ಮಾಡತ್ತೀವ, ಹಾಡ್ತೀವ ಕಕ್ಕ. Choice brand is brand, choice is brand, choice. ಎಷ್ಟು ಕುಡಿಯಾತ ಒಟ್ಟ ಸಿಗಬಂತ ಬರ್ತಲ್ ಚಾಯ್ಸ್ ಲೆಕ್ಕ. ಚಾಯ್ಸ್ ಅಂದ್ರೆ ಚಾಲು ಮಾಡ್ರಿ ಹೊಳೆ. ಹಾ, ಇನ್ನೊಂದ್ ಸ್ವಲ್ಪ ಇಂದ್ರೆ ವ್ಯವಸ್ಥೆ ಅದನ್ನ. ಹಾ, ದಯಮಾಡಿ ಅಲ್ಲಿ ಏನೂ ಆಗಿಲ್ಲ. ಅಲ್ಲಿ ಕೂತ್, ಅಲ್ಲಿ ಏನ್ ನಿಂತಿರ ಕೆಳಗ್ ಕೂತ್ ಬಿಡ್ರಿ. ಕಾರ್ಯಕ್ರಮ ಚಾಲು ಮಾಡ್ತೀವಿ ನಾವು ಹೊಳ್ಳೆ. ನೀವು ಕೂತ್ರೆ ಚಾಲು ಮಾಡ್ತೀವಿ ನಾವು. ಅಲ್ಲಿ ಕೂತ್ ಕಿಶಂದ್ ಹಳ್ಳ ಗಿಳ್ಳ ಮುಂದೆ ಕೂತಾರ ಹಳ್ಳ ಹೋಗಿದ್ದು, ಚಪ್ಪಲ್ ಹೋಗಿದ್ದು, ಯಾವುದೇ ತರದ ಅಂತ ನಿರರ್ಥ ಕಾರ್ಯಕ್ರಮ ಮಾಡಬೇಡ್ರಿ ಕಾರ್ಯಕ್ರಮ.
Hello hello.
Hello.
ಅಲ್ಲ, ಅಲ್ಲಿಂದ ಇಲ್ಲಿ ಬರುವಾಗ ಯುದ್ಧ ಮಾಡ್ಕೊಂಡು ಬಂದೀವಿ ನಾವು ಅಲ್ಲಿ. ಹಾ.
ಯಾಕ್ರೋ ಲಕ್ಷ್ಮೀ ಬಿಜಾಪುರ್ನ ಯಾರು ಎಳ್ದಾಡತ್ತೀರಿ ಕೈ ಹಿಡದ? ಅದಕ್ಕಲ್ಲ, ಪೂಡ್ ತಕೋ ಅಂತೈತಿ ಎಳ್ದಾಡತ್ತಿರತ್ತ. ಇಲ್ಲ, ನಮ್ಮ ಹುಡುಗರು ಪೂಡ್ ತಕೊಂಡ್ ಅಟ್ಟ ಬಿಟ್ಟು ಬಿಡ್ತಾವ, ಏನ್ ತಪ್ಪು ತಿಳ್ಕೊಬೇಡಿ.
ಅಲ್ಲ, ನಮ್ ತಮ್ಮದರ ಅಕ್ಕ ಬಂದಾಳ ಅಂತ ಸಾಕ್.
Brand is brand, choice is brand. ಹೌದಿಲ್ಲ? ಕರೆಕ್ಟ್ ಐತಿಲ್ಲ? ಚಾಯ್ಸ್. ಹಾ.
ಏ, ಅವ ಹಳ್ಳ ಕೆಡವಾಕತ್ತಾನ, ಚಾಯ್ಸ್ ಕೊಡ್ರಿ ಅಂತ ಹೇಳಿ.
ಚಾಲು. ಹಾ, ಚಾಲು. ಟ್ರ್ಯಾಕ್ ಟ್ರ್ಯಾಕ್ ಕೊಡೋಣ.